ಇನ್ನು ದಾವಣಗೆರೆ ಕ್ಷೇತ್ರದಲ್ಲಿ ಪಕ್ಷೇತರ ಅಭ್ಯರ್ಥಿ GB Vinay Kumar Jagalur ತಾಲೂಕಿನಲ್ಲಿ ಮತಯಾಚನೆ ಮಾಡಿದ್ರು. ಜಗಳೂರು ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಅಬ್ಬರದ ಪ್ರಚಾರ ನಡೆಸಿದ ವಿನಯ್ ಕುಮಾರ್ ಸಿಲಿಂಡರ್ ಗುರುತಿಗೆ ಮತ ನೀಡುವಂತೆ ಮನವಿ ಮಾಡಿದ್ರು. ಸೊಕ್ಕೆ ಲಕ್ಕಂಪುರ ಗ್ರಾಮದಲ್ಲಿ ಪ್ರಚಾರ ಮಾಡಿದ್ರು,
ಸುಸಜ್ಜಿತವಾದ IAS coaching centre ತೆರೆದು ಹಳ್ಳಿ ಮಕ್ಕಳಿಗೂ ಕೂಡ ಒಂದು ಒಳ್ಳೆ ಕೋಚಿಂಗ್ ಸೆಂಟರ್ ಅನ್ನೋ ಒಂದು
ರೋಡ್ ಶೋ ನಡೆಸಿದ್ರು. ಈ ಸಂದರ್ಭದಲ್ಲಿ ವಿನಯ್ ಕುಮಾರ್ಗೆ ಅಭೂತಪೂರ್ವ ಸ್ಪಂದನೆ ಸಿಕ್ತು. ಲಕ್ಕಂಪುರದಲ್ಲಿ ಕಂಬಳಿ ಹೊದಿಸಿ ಕುರಿ ಹೆಗಲ ಮೇಲೆ ಹೊರಿಸಿ ಅವರನ್ನು ಸನ್ಮಾನಿಸಲಾಯಿತು.
ಮೊದಲನೇ ಆದ್ಯತೆ ಶಿಕ್ಷಣ ಸುಧಾರಣೆ. ಅದು ಯಾವ ಮಟ್ಟಕ್ಕೆ ಮಾಡ್ಬೇಕನ್ನೋದಾದ್ರೆ ಪ್ರತಿಯೊಬ್ಬರು ಕೂಡ ಹಳ್ಳಿನಲ್ಲಿರೋರು ಅಭಿವೃದ್ಧಿ ಅಂತಂದ್ರೆ ಒಬ್ಬ ವ್ಯಕ್ತಿ ತನ್ನ ಸ್ವಂತ ಕಾಲ ಮೇಲೆ ನಿಂತ್ಕೊಂಡು ಬದುಕನ್ನ ಕಟ್ಕೊಳ್ಳುವಂಥದ್ದು ಶಿಕ್ಷಣದ ಮೂಲಕ ಸಮಾಜದಲ್ಲಿ ಘನತೆ ಗೌರವದಿಂದ ಬದುಕಬೇಕಾದಂತ ಗೌರವ ಜೀವನ ಕಟ್ಕೊಳ್ಳುವಂಥದ್ದು. ಈಗ ಅದು ಯಾರಿಗೂ ಸಿಗ್ತಾ ಇಲ್ಲ. ಅದು ನನಗೆ ಬಹಳ ಬೇಜಾರಾಯ್ತು. ಸುಮಾರು 650 ಕಿಲೋಮೀಟರ್ ಪಾದಯಾತ್ರೆ ಮಾಡಿದಾಗ ಹಳ್ಳಿ ಹಳ್ಳಿ ಸುತ್ತಿದಾಗ ಇದು ಯಾಕೆ ಇವರು ನಿರ್ಲಕ್ಷ್ಯ ಮಾಡ್ತಿದ್ದಾರೆ, ಹಳ್ಳಿ ಜನ ಅಂದ್ರೆ ಯಾಕೆ ನಿರ್ಲಕ್ಷ್ಯ? ಅದು ರೈತರ ಸಮಸ್ಯೆ ಆಗಿರ್ಬೋದು, ನಿರುದ್ಯೋಗಿ ಯುವಕರ ಸಮಸ್ಯೆ ಆಗಿರ್ಬೋದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.